ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ಕೃಷ್ಣಕೆರೆಗೆ ಬಂದಿದ್ದೀವಿ ನಾವಿವತ್ತು ಮದುವೆ ಮರುದಿವಸ ನೆಂಟರು ಊಟಕ್ಕೆ. ಅಪ್ಪ, ಅಮ್ಮ, ಅಕ್ಕ, ಮಕ್ಕಳು ಎಲ್ಲ ಇದ್ದಾರೆ. ಹಸ್ಬೆಂಡ್ ಗಾಡಿ ಇಟ್ಟು ಬರೋದಕ್ಕೆ ಅಂತ ಹೋಗಿದ್ದಾರೆ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಗೇರ್ ಮರದಲ್ಲೆಲ್ಲ ಹೂಗಳಿಂದ ತುಂಬಿಕೊಂಡಿದೆ.
ಏಪ್ರಿಲ್ ಮೇದಲ್ಲ.
ಆವಾಗ ಕಾಯಿ ಕಾಯಿ ಹಣ್ಣು, ಗೇರಹಣ್ಣು.
ಅಯ್ಯೋ,
ಇಲ್ಲೇ ನಿಂತ್ಕೊಂಡು ಕರಿಬೇವು ಕೊಯ್ಬೋದು. ಊರ ಕಡೆ ಬಂದ್ರೆ ಒಂಥರ ಚೆನ್ನಾಗಿರುತ್ತೆ. ತೋಟದ ಮಧ್ಯದಲ್ಲಿ ಹಂಚಿನ ಮನೆ.
ಇದೇನಾ ಕರಿಬೇವು ಗಿಡ?
ಇವೆಲ್ಲ ಹಂಚಿನ ಮನೆಗಳು. ತೋಟದ ಮಧ್ಯೆ ಒಂಥರ ತಂಪಾದ ವಾತಾವರಣದಲ್ಲಿರುತ್ತೆ. ಎಲ್ಲ ಅಡಿಕೆ ಎಲ್ಲ ಒಣ ಹಾಕಿದ್ದಾರೆ. ತಮ್ಮನ ಮಾವನ ಮನೆಗೆ ಹೋಗ್ತಾ ಇದ್ದೀವಿ ನಾವು ಇವಾಗ, ವನಶ್ರೀ ಮನೆ, ವನಶ್ರೀ ತವ್ರ ಮನೆಗೆ.
ಅಲ್ಲ, ಶ್ರೀಧರ್ ಅಂತ ಡ್ರೆಸ್ ಥರ ಹೇಳಿದ್ನಲ್ಲ ತಗೊಂಡಿದ್ರ?
ಹೌದು, ನೋಡಲ್ಲೆಲ್ಲ ಕೂತ್ಕೊಂಡಿದ್ದೀವಿ ಯಾರೋ.
ಕತೆ ಹೊಡಿತಿದ್ದ.
ಗಾಡಿ ಡ್ರೈವರ್ ದಿಕ್ಕ, ಗಾಡಿ ಡ್ರೈವರ್ ದಿಕ್ಕ. ಕುಸ್ಮಾಲೆ ಹೂವು, ಕುಸ್ಮಾಲೆ ಹಣ್ಣಿನ ಹೂವು ಎಷ್ಟಾಯ್ತಿದ್ದು ಅಲ್ಲಿ.
ಚಿಲ್ ಮಾಡ್ತಿದ್ದೆ.
ಅದ್ರಲ್ಲಿ ಕಂಬಳಿ ಎಲ್ಲ ಮಾಡ್ತಾರೆ.
ಹಾಂ, ಎಲ್ಲ ಏಪ್ರಿಲ್ ಟೈಮಲ್ಲಿ ಆಗ್ತು, ಮಾರ್ಚ್ ಎಂಡಿಂಗ್ ಏಪ್ರಿಲ್.
ಅಲ್ಲ, ಅದು ನೋಡಿ, ಕರಿಮುಳ್ಳೆಣ್ಣು ಹಪ್ಪಳಕ್ಕೆಲ್ಲ ರೆಡಿ ಆಯ್ತು ಅಲ್ಲಿ.
ಕರಿಮುಳ್ಳಿ ರಾಶಿ ಚಲೋ ಅಂತ ಅವಾಗ ಎಷ್ಟು ತಿಂಬುದಾಗಿದೆ.
ಕರಿಮುಳ್ಳೆಣ್ಣು
ಗುಡ್ಡೆಗೆ ಎರಡು ಆಗ್ತದೆ ಹೆಬ್ಬಳ್ಳಿ. ಅವು ಈಗ ಹೆಬ್ಬಳ್ಳಿಯಲ್ಲಿ ಹಾಕ್ತಿರ್ಲಿಕ್ಕೆ ಗುಡ್ಡೆಗೆ
ಹೋದ ವರ್ಷ ಆಗಿತ್ತು.
ಹೌದಾ? ಹೌದು, ಅದೊಂದು ಕೇಳು, ಗುಡ್ಡೆಗೆ ಏರಣ್ಣೆ ಅಂತ ಕತೆ ಚಲೋ ಆಗ್ತದು. ಈಗ ಇದು ಮನೆ
ನೋಡಿ ಕೊಟ್ಟಿಗೆ ನೋಡಿ, ಇಲ್ಲಿ ಸಣ್ಣ ಕೊಟ್ಟಿಗೆಯಲ್ಲಿ ಕಟ್ಟಿದ್ರು.
ಒಂದು ದನದ ಕೊಟ್ಟಿಗೆ, ಸಿಂಗಲ್ ದನದ ಕೊಟ್ಟಿಗೆ ಅದು.
ಒಂದೇ ದನ ಕಟ್ಟುವ.
ಹ್ಞೂ.
ಎಂಥ ಜ್ಯೂಸಪ್ಪ? ಜ್ಯೂಸಾ? ಎಂಥದೇ ಅಮ್ಮ? ಹಾಲು.
ಒಂದು ಆರನೇ ಕ್ಲಾಸ್, ಒಂದನೇ ಕ್ಲಾಸಿಂದ ಅತ್ತೆ ಮನೆ.
ಅಂತ ನಾವಿಲ್ಲಿ ತೋಟಕ್ಕೆ ಬಂದಿದ್ದೀವಿ, ನೋಡ್ಕೊಬರೋಣ ಹೆಂಗಿದೆ ತೋಟ ಅಂತ. ಸಣ್ಣ ಕಿರಕರ್ ಬರ್ತಿದ್ರು ಇಲ್ಲಿ ತೋಟದಲ್ಲಿ. ಅವಾಗ ಮುಂಚೆ ಬರ್ತಿದ್ರು ಇಲ್ಲಿ ಮಾತ್ರ ಮದುವೆ ಆದಾಗ ಶ್ರೀಧರ್ ಮಾವನ ಶ್ರದ್ಧೆ.
Very nice. ಅಷ್ಟೇ. ಹೊಯ್, ನೀ ಹಾಕಿದ್ಯಾ ಎಲೆನ?
ಎಂತ? ಇಲ್ಲ.
ಇಲ್ಲಿವರೆಗೂ ಕಾರ್ ತಂದಿಟ್ಟಿದ್ವಲ್ಲ. ಇವಾಗ ಯಾವ ಹಣ್ಣು ಹಪ್ಪ ಟೈಮು ಅಲ್ಲ, ಆ ಹಣ್ಣು ಹಾಕ್ತಾ ನೋಡೋದು. ಇದು ಮ್ಯಾರೇಜ್ ಕಾರ್ ಆಗಿತ್ತು ಅನ್ಸ್ತು, ಕರ್ಕಪ್ಪ ಕಾರ್. ಫುಲ್ ಡಿಸೈನ್ ಡೆಕೋರೇಟ್ ಮಾಡಿಟ್ಟಿದ್ದ, ಅದಕ್ಕೂ ಮಾಡಿಟ್ಟಿದ್ದ ಇಲ್ಲೇ ಅದಾಗಿ.
ಇದಾಗಿತ್ತು, ಇದಕ್ಕೆ ಇನ್ನೂ ಜಾಸ್ತಿ ಮಾಡಿತ್ತು.
ಇಲ್ಲ, ಕಿತ್ತೋಯ್ದು ಎಲ್ಲ.
ನಿನ್ನೆ ಇದು.
ಅದಕ್ಕೆ ಹೂವೆಲ್ಲ ಇದ್ದು, ಸೊ ಅದೇ ಆಗಿ ಹೂ ಕಿತ್ತೋಯ್ದು, ಸುಮಾರು ಕಿತ್ತಾಕಿ.
ಎರಡು ಅನಿಸ್ತು. ಒಂದು ಹುಡುಗ ಆ ಕಡೆ ಕೂತ್ಕೊಂಡು, ಹುಡುಗಿ ಈ ಕಡೆ.
ಅರ್ಷಿ ಕ್ರೇಜಿಯಾಗಿ ಮಾತಾಡ್ತಾರೆ ವಾ.
ಅದಕ್ಕೆ ಈಗ ಎರಡು ಇಬ್ರು ಬಂದಾಗಿತ್ತು.
ಅದಕ್ಕೂ ಗೊತ್ತಾಯ್ತು ಸೆನ್ಸ್ಲೆಸ್ ಆಗಿ ಮಾತಾಡ್ತಿದ್ದವಳಿ
ನೋ.
ಅಷ್ಟೇ. ಮತ್ತೆ ಹೆಂಗೆ ಹೋಗ್ತಾ ಗೊತ್ತಿಲ್ಲ.
ಏ ಹೋಪ್ಪ.
ಸಾಕು ಬಾರೆ ಮನೆಗೆ ಹೋಗ.
ಇಲ್ಲ, ಹೊರಗೆ ಹೋಗ್ತೀವಿ.
ಅವು
ಅವರು That's why you should not wear heels and come.
ಹಾಂ, ಪ್ಯಾರಣ್ಣ ಜಾಯ್ಕಾಯಿ ಜಾಯ್ಕಾಯಿ.
ಜೈ ಕೈ ಜೈ ಕೈ.
ಅದನ್ನ ತೈಕ ಕುಡಿದ್ರೆ
ಸತ್ತ.
ಶಿ ಮಲ್ಕ ಬಿಡ್ತಾವ.
ಯಾಕೆ ಹಿಂಗ್ ಮಾಡ್ದೆ?
ನಿಜ.
ನೀ ಕೊಡೋದಿಲ್ಲ.
ನಾ ಸಣ್ಣ ಕೆರಗರ್ ಕುಡ್ಸಿದ್ದ.
ಓ, ಎಂತಕ್ಕೆ ಹಿಂಗ್ ಮಾಡ್ದೆ?
ಲೈಕ್ ಅದು ಪಾರ್ಷಲಿ ಡ್ರಗ್ಸ್ ಅಲ್ಲ.
ಎಲ್ಲ ಮಿಕ್ಸ್. ಹೌದಾ? ನಿಮ್ಮ ಹೆಸರೆಂತದು? ಉಷಾ ಅಣ್ಣ. ನನ್ನ ಹೆಸರು ಗಾಯತ್ರಿ. ಹಾ.
Gayatri Hobbies.
ಅಂಗಳದಿಂದ ಒಳಗೆ ಬರ್ತಿದ್ದಂಗೆನೆ ಕಡ್ಕಟ್ಟೆಲ್ಲ ಇದೆಯಲ್ಲ, ಅಲ್ಲಿ ಒಳಗಡೆ ನಾವು ಹೊಳ್ಳಿ ಅಂತ ಹೇಳೋದು ನಮ್ಮ ಕಡೆಗೆ. ಹಾಗೆ ಇದು ಜಗಲಿ ಇದು. ಇಲ್ಲಿಂದ ಒಳಗಡೆ ದೇವ್ರ ಮನೆಗೆ ಹೋಗೋಣ. ಬಾಗಿಲಿಗೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಪೇಂಟ್ ಮಾಡಿದ್ದಾರೆ. ಇದು ದೇವ್ರ ಮನೆ.
ಇಲ್ಲಿ ಹೊರಮುಟ್ಟಿ ಎಲ್ಲ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಹಾಗೆ ಈ ಕಡೆ ದೇವ್ರ ಮನೆ ಇದೆ. ಇಲ್ಲಿ ನಂದಾದೀಪ ಹಚ್ಚಿಟ್ಟಿದ್ದಾರೆ. ಇದು ಯಾವಾಗಲೂ ಉರಿತಾ ಇರುವಂಥ ದೀಪ, ನಂದಾದೀಪ. ನಮ್ಮೂರ ಕಡೆ ಎಲ್ಲ ಹೆಚ್ಚಾಗಿ ಎಲ್ಲರ ಮನೆಯಲ್ಲೂ ನಂದಾದೀಪವನ್ನು ಹಚ್ಚಿಟ್ಟಿರ್ತಾರೆ. ಹಾಗೆ ಈ ಕಡೆ ಹೋದರೆ ಈಗ ಅಡುಗೆ ಮನೆ ಸೈಡು ಹೋಗೋಣ. ಮೇಲೆಲ್ಲ ನೋಡಿ, ಎಲ್ಲ ದೇವರ ಪಾತ್ರೆಗಳಿಡೋದಕ್ಕೆ ಅಂತ ಈ ರೀತಿ ಸೆಲ್ಫ್ ಮಾಡಿಟ್ಟಿರ್ತಾರೆ. ಇವಾಗ ಅಡುಗೆ ಮನೆ ಕಡೆಗೆ ಹೋಗೋಣ. ಇಲ್ಲೂ ಒಂದು ರೂಮ್ ಇದೆ. ಇದು ಅಡುಗೆ ಮನೆ ಅಲ್ಲ, ಅಡುಗೆ ಮನೆ ಇನ್ನೂ ಆ ಕಡೆ. ಇದು ಅಡುಗೆ ಮನೆ. ಹಳ್ಳಿಯಲ್ಲೆಲ್ಲ ಮನೆ ತುಂಬ ದೊಡ್ಡದಾಗಿರುತ್ತೆ, ತುಂಬ ಜಾಗ ಇರುತ್ತಲ್ವ, ಅದಕ್ಕೆ ಮನೆಗಳು ಕೂಡ ತುಂಬ ದೊಡ್ಡ ದೊಡ್ಡದಾಗಿರುತ್ತೆ. ಇದು ತಮ್ಮನ ಮಾವನ ಮನೆ, ವನಶ್ರೀಯ ತವರು ಮನೆ ಇದು. ಇಲ್ಲಿ ಬಡಿಸೋದಿಕ್ಕೆ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಕೇಸರಿ ಬಾತು, ಅನ್ನ ಇವೆಲ್ಲ ಇಟ್ಟಿದ್ದಾರೆ ಇಲ್ಲಿ.
ಅಸನಂ ಕರಳಂ ಪನೀಕಲಾಪೋ, ಅಸನಂ ಕರಳಂ ಕನೀಪಲಾಪೋ, ಅಸನಂ ಕರ್ಮ ಚ ಅಸನಂ ಕರ್ಮ ಚ ವಾಹನಂ ಮೋಕ್ಷ ಮಮ ದಾದಿಗಂತಿಮಸ್ತಿದಂಬೋ ತವ ಪಾದಾಂಬುಜ ತವ ಪಾದಾಂಬುಜ ಭಕ್ತಿಮೇವ ದೇಹಿ. ಹರ ಪಾರ್ವತಿ ಪತಯೇ.
ನಮ್ಮಲ್ಲಿ ಊಟಕ್ಕೆ ಕೂತಾಗ ಗ್ರಂಥವನ್ನು ಹೇಳುವಂಥ ಪದ್ಧತಿ ಇದೆ. ಇವಾಗ ಗ್ರಂಥ ಹೇಳಿದ್ರಲ್ಲ, ಇವರು ತಿಮ್ಮಣ್ಣ ಭಟ್ರು, ನನ್ನ ಅಜ್ಜನ ಮನೆಯ ಪುರೋಹಿತರು ಇವರು. ನಮಗೆ ಚಿಕ್ಕ ವಯಸ್ಸಿಂದ ಪರಿಚಯ ಇವ್ರದ್ದು. ನಮ್ಮಲ್ಲಿ ಬಾಳೆ ಎಲೆ ಹಾಕಿ ಮಾಡಿದಂಥ ಅಡುಗೆಯನ್ನೆಲ್ಲ ಬಡಿಸುವವರೆಗೆ ಬಾಳೆಯನ್ನು ಮುಟ್ಟೋದಿಲ್ಲ, ದೇವರ ನಾಮಸ್ಮರಣೆಯನ್ನು ಮಾಡ್ತಾ ಇರ್ತಾರೆ. ಆಮೇಲೆ ಉಪನಯನ ಆದವರೆಲ್ಲ ಧರಿಸಿ ಆದಮೇಲೆ ನಂತರ ಎಲ್ಲರೂ ಊಟವನ್ನು ಮಾಡುವಂಥದ್ದು, ಚಿಕ್ಕ ಮಕ್ಕಳು ಕೂಡ.
ಯೋಗರತೋ ವಾ ಭೋಗರತೋ ವಾ, ಯೋಗರತೋ ವಾ ಭೋಗರತೋ ವಾ, ಸಂಗಮತೋರಾ ಸಂಗಮಹೀನಃ. ಯಸ್ಯ ಬ್ರಹ್ಮಣಿ ರಮತೆ ಚಿತ್ತಂ, ಯಸ್ಯ ಬ್ರಹ್ಮಣಿ ರಮತೆ ಚಿತ್ತಂ, ನಂದತೆ ನಂದತೆ ನಂದತೈವ, ನಂದತೆ ನಂದತೆ ನಂದತೈವ. ಭಜ ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ಮೂಢಮತೆ. ಹರ ಪಾರ್ವತಿ ಪತಯೇ.
ಭವಭಯಾರಮೇಕಂ ಭಾನುಕೋಟಿ ಪ್ರಕಾಶಂ ಕರಧೃತಶರಚಾಪಂ ಕಾಲಮೇಘಾವಭಾಸಂ ಕನಕರುಚಿರವಸ್ತ್ರಂ ರತ್ನವತ್ ಕುಂಡಲಾಢ್ಯಂ ಕಮಲವಿಶದನೇತ್ರಂ ಸಾನುಜಂ ರಾಮಮೀಡೇ. ಭುಜಕಾಯ ಸೀತಾಕಾಂತ ಸ್ಮರಣ.
ಜಯ ಜಯ ರಾಮ.
ಗೌರ ಸುಂದರಂ ಕುಂದ ಇಂದುಧರ ಗೌರ ಸುಂದರಂ ಅಂಬಿಕಾಪತಿಮಸಿಷ್ಟಿರಂ ಕಾರುಣೀ ಕುಕಿಲ ಕುಂಜಲೋಚನಂ ಕಾರುಣೀ ಕುಕಿಲ ಕುಂಜಲೋಚನಂ ನೌಮಿ ಶಂಕರಮನಂಗಮೋಚನಂ ನೌಮಿ ಶಂಕರಮನಂಗಮೋಚನಂ. ಹರ ನಮಃ ಪಾರ್ವತೀಪತೆ.
ಹರ ಮಹಾದೇವ.
ಗಿರಿನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಶಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಅಂಬಾ ಮಾತಾ ಕೀ.
ಆಸನಂ ಹಿಮಜಲೈ ಸ್ಥಾನಂ ಚ ದಿವ್ಯಾಂಬರಂ ನಾನಾರತ್ನವಿಭೂಷಿತಂ ಮೃಗಮದಾಮೋದಾಂಕಿತಂ ಚಂದನಂ ಜಾತೀಚಂಪಕಬಿಲ್ವಪತ್ರರಚಿತಂ ಪುಷ್ಪಂ ಚ ಧೂಪಂ ತಥಾ ದೀಪಂ ದೇವತಯಾ ನಿಧೇ ಪಶುಪತೆ ರತ್ನೈಕ ಕಲ್ಪಿತಂ ಗೃಹ್ಯತಾಂ. ಹರ ನಮಃ ಪಾರ್ವತೀಪತೆ.
ಹರ ಹರ ಮಹಾದೇವ.
ವಿದ್ವಂಸಂಸಿ ಶಿಖಿ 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 ಶಿಕ್ಷಕ ಬಾಕಲ್ಲೋಲ ಬಕೋ ಬಕೋ ಬಕ ಬಕೋ ಬಾಕೋ ಬಕೋ ಭಕ್ಷಕಃ ರಾಜಾನ್ ಸ್ವಸ್ತಿ ಜಯಾದಿತ ವಿಜಯತೆ ಶ್ರೀರಾಜರಾಜೇಶ್ವರಿ. ಹರ ನಮಃ ಪಾರ್ವತೀಪತೆ.
ಹರ ಹರ ಮಹಾದೇವ.
ಹವ್ಯಕರಲ್ಲಿ ಊಟದ ಪದ್ಧತಿ ನೋಡಿ ಎಷ್ಟು ವಿಶೇಷ ಆಗಿದೆ ಅಂತಂದ್ರೆ, ಭಗವಂತನ ನಾಮಸ್ಮರಣೆಯ ಜೊತೆ ಜೊತೆಯಲ್ಲಿ ಊಟವನ್ನ ಮಾಡ್ತಾರೆ. ಗ್ರಂಥವನ್ನೆಲ್ಲ ಹೇಳ್ಕೊಳ್ತಾ ಭಗವಂತನನ್ನ ಸ್ಮರಿಸ್ತಾ ಅನ್ನವನ್ನ ಕೊಟ್ಟಂತ ಭಗವಂತನನ್ನ ಸ್ಮರಣೆ ಮಾಡ್ತಾನೆ ಊಟ ಮಾಡುವಂತ ಒಂದು ಪದ್ಧತಿ ಇದೆ. ಹಾಗೆ ನಮ್ಮ ಊಟದ ಪದ್ಧತಿಯ ವಿಶೇಷ ಏನಂತಂದ್ರೆ, ಊಟವನ್ನ ಬಡಿಸಿದ ತಕ್ಷಣ ಊಟ ಮಾಡಲ್ಲ ನಮ್ಮಲ್ಲಿ. ಎಲ್ಲವನ್ನ ಬಾಳೆ ಎಲೆಯಲ್ಲಿ ಬಡಿಸಾದ್ಮೇಲೆ ಧರಿಸಿ ಎಲ್ಲ ಮಾಡಿ ನಂತರ ಭಗವಂತನ ಸ್ಮರಣೆ ಮಾಡಿ ಊಟ ಮಾಡುವಂತ ಪದ್ಧತಿ ನಮ್ಮ ಹವ್ಯಕರಲ್ಲಿ ಈಗಲೂ ಕೂಡ ನಡ್ಕೊಂಡು ಬಂದಿದೆ.
ಅಡಿಗೆ ಚಪ್ಪರದ ಕರೆಗೆ ಹೋಗೋಣ. ನಾನಾ ಸುಮಾರು ತತ್ತು ಬನ್ನಿ, ಸುಮಾರು ತತ್ತು. ನಿಂಗ್ಲದ್ದೇ ಅಡಿಗೆನಾ? ಇದೆಂತ ಪಲಾವ?
ಜೀರಾ ರೈಸ್.
ಜೀರಾ ರೈಸ್.
ಹೋದ್ರು ಹೊಕ್ಕೇರಿ ಸೀದಾ ಬಂದಿಕ್ಕಿದ್ರಿ ಮನೆಯ.
ಮತ್ತೆ
ಕೇಸರಿ ಮತ್ತು ನೋಡಿ.
ಇದು ಬಾಕ್ಸ್ ಅನ್ನ ಟೈಪ, ಬಾಕ್ಸ್ ಅನ್ನ ಟೈಪ ಬಸಿಯುದು, ಕಷ್ಟ ಇಲ್ಲದೆ ಬಸಿಯುದು. ಯಜಮಾನ್ತಿ ತೋರಿಸಿ ಅಡಿಗೆ ಬದಿಗಪ್ಪನ. ಹೌದು.
ಯಾವ ಚಾನಲ್ ಉಂಟು? ಚಾನಲ್ ಯಾವುದು?
ಇದ DJI pocket.
ಒಂದು 50 ನಂಬರ್ ಕೊಡ್ತದೆ.
ಹಾ.
ನಾನು ಬಾಕಿ ನಮ್ಮ
ಇದು ಎಲ್ಲರ ಇಷ್ಟದ ತಿಂಡಿ ಬೋಂಡ. ಎಲ್ಲರಿಗೂ ರಾಶಿ ಇಷ್ಟ ಅದು. ಹಂಗೆ ಇದು ನಮ್ಮ ಹವ್ಯಕರ ಪ್ರಿಯವಾದ ಅವಲಕ್ಕಿ ಅಲ್ಲ?
ಅವಲಕ್ಕಿ.
ಹಂಗೆ ಹವ್ಯಕರಿಗೂ ಅವಲಕ್ಕಿ ಅಂದ್ರೆ ರಾಶಿ ಪ್ರೀತಿಯಲ್ಲಿ.
ಇದನ್ನ ಕೇತನ ಇದನ್ನ ಅಲ್ಲ, ಅದು ಎರಡು ಮಿಕ್ಸ್ ಮಾಡುದಿಲ್ಲ.
ಬಿಸಿ ಬಿಸಿ ಬೋಂಡ ರೆಡಿ ಮಾಡ್ತಾ ಇದ್ರು.
ಒಂದೇ ಸಾಕು, ಅದು ಸ್ವಲ್ಪ ಇದಕ್ಕೆ ಹಾಕುದಿಲ್ಲ.
ಯಜಮಾನ್ತಿಯರು ಇವರು, ಅಮ್ಮ ಇವರು, ಕಮಲತ್ತೆ ಇವರೇ, ತಮ್ಮನ ಅತ್ತೆ ಇವರು.
Gayatri Hobbies ನೋಡ್ತಾ.
ಮದುಮಗನ ಅಮ್ಮ ಯಾರು ತೋರ್ಸಡ್ದ. ಮನೆಯಲ್ಲೆಲ್ಲ ವ್ಯವಸ್ಥೆ ಸರಿಯಾಗಿದೆಯಾ ಅಂತ ಚೆಕ್ ಮಾಡ್ತಾ ಇದ್ದಾರೆ ಅವರು. ಈ ಕಡೆ ಎರಡು ಸೈಡಲ್ಲೂ ಚಪಾತಿ ರೆಡಿ ಮಾಡ್ತಾ ಇದ್ದಾರೆ. ಉದಯ್ ಮೋಹನ್ ಬೆನ್ನೆ ಕಾಣೋದು, ಉದಯ್ ಮೋಹನ್ ಬೆನ್ನೆ ಕಾಣೋದು.
ನಂದೆಲ್ಲ ಮಾಡ್ತಾರೆ ತುಪ್ಪನೇ ಮತ್ತೆ.
ಮಾವನ್ ಮಡಗಿದೆ ಎದ್ರಾಗ್ತಾನ.
ತುಪ್ಪನೇ.
ತುಪ್ಪನೇ ಹಾಕಿ ಮಾಡ್ತಾ ಇದ್ದದ್ದ.
ಹೌದೌದು, ತುಪ್ಪನೇ ಹಾಕ್ತಾ.
ಇವರು ನನಗೆ ಅಜ್ಜನ ಮನೆ ಮಾವ ಆಗ್ಬೇಕು. ಮಾವನೇ ಅಲ್ದ?
ಹೌದು, ಅಜ್ಜ ಮನೆ ಅಜ್ಜ.
ಅಜ್ಜನ ಮನೆ.
ಸಣ್ಣ ಅಜ್ಜ.
ನೋಡಿ, ಅಜ್ಜ ಎಷ್ಟು ಯಂಗಿದ್ದಾರೆ ಅಂತೇಳಿ. ಇವಾಗ ಎಲ್ಲರೂ ಊಟಕ್ಕೆ ಹೋಗ್ತಾ ಇದ್ದಾರೆ. ನಾನು ಕೂಡ ಇವಾಗ ಊಟ ಮಾಡೋಣ ಅಂತ ಬಂದೆ. ಈ ಕಡೆ ಎಲ್ಲ ಬಾಳೆ ಎಲೆ ಊಟ ನಡೀತಾ ಇದೆ. ಹಾಗೆಯೇ ಹಿಂದ್ಗಡೆ ಎಲ್ಲ ಟೇಬಲ್ ಊಟ ನಡೀತಾ ಇದೆ. ತುಂಬ ಜನ ಸೇರಿದರು. ಒಂಥರ ಚೆನ್ನಾಗಿತ್ತು. ಎಲ್ಲರ ಜೊತೆ ಮಾತಾಡ್ತಾ ಟೈಮ್ ಕಳೆದಿದ್ದೇ ಗೊತ್ತಾಗಿಲ್ಲ. ಇಲ್ಲೆಲ್ಲ ಟೇಬಲ್ ಊಟ.
ಎಂತು ಕಳುಹಲೆ ಎನ್ನ ಸುತೆಯ ಕಾಂತೆಯುತೆಯ, ಎಂತು ಕಳುಹಲೆ ಎನ್ನ ಸುತೆಯ ಕಾಂತೆಯುತೆಯ, ಕಂತು ತಾತನೆ ಕಾಯೋ ಸೌಭಾಗ್ಯವತಿಯ, ಕಂತು ತಾತನೆ ಕಾಯೋ ಸೌಭಾಗ್ಯವತಿಯ, ಎಂತು ಕಳುವಲೆಯನ್ನ ಸುತೆಯ ಕಾಂತೆಯುತೆಯ, ದೇವರ್ ಕಾಳಿಗೆ ಹೇಳಿ ಹರಕೆ ಪಾಡೆದುದಕ್ಕೆ, ಲಾವಣ್ಯವತಿಯಾಗಿ ರೂಪವಿರ್ದುದಕ್ಕೆ, ಕಾಳಿಸಲಿ ದಿನ ಕಾವಣ ವಿಳಿಸಿನ, ಬೇಡಿದ ವರವಿತ್ತು ಸಾರ್ಥಕವಾಯ್ತೆಂತು, ಎಂತು ಕಳುವಲೆಯನ್ನ ಸುತೆಯ ಕಾಂತೆಯುತೆಯ, ಅತಿ ಪ್ರೀತಿಯಿಂದ ಪಾಲಿಸುತ್ತಾ ಮಾತಾಲಿಸುತ್ತಾ, ಮತಿವಂತೆ ಎನಿಸಿ ಸಂತಸವು ಪೋಷಿಸುತ್ತಾ, ರತಿಯ ಸತಿಯರ ನೀತಿಯ ಕತೆಯ ಪೇಳಿದೇನ, ಎಂತು ಕಳುಹಲೆಯನ್ನ ಸುತೆಯ ಕಾಂತೆಯುತೆಯ.
ಮಗಳನ್ನು ಗಂಡನ ಮನೆಗೆ ಕಳಿಸುವಾಗ ಹೇಳುವಂಥ ಹಾಡನ್ನು ಕೇಳ್ಕೊಂಡು ಬಂದ್ರಿ ಅಲ್ವಾ?
ಬೇರೆ ಜನರು ಹೊತ್ತಾಕ್ರೆ ಅವನ ಕೈಯಿಂದ ತೆಗ್ದೆ.
ಊಟದ ದಿನ ಬೆಳಿಗ್ಗೆ ಅರಿಶಿನೆಣ್ಣೆ ಶಾಸ್ತ್ರ ಅಂತ ಮಾಡ್ತಾರೆ, ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ಆವಾಗ ನಾವು ಬಂದಿರಲಿಲ್ಲ. ತಮ್ಮನ ಮಾವನ ಮನೆಯೆಲ್ಲ ಓಡಾಡಿಕೊಂಡು ಮದುವೆ ಊಟ ಮುಗಿಸ್ಕೊಂಡು ಬಂದಿದ್ದಾಯಿತು. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.